ಅನೇಕ ವಿಧವಾಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಬರುವಾಗ, ರೋಗಗಳು ಬರುವಾಗ, ನಮ್ಮ ಸುತ್ತಲೂ ನಡೀತಕ್ಕಂಥ ಕಾರ್ಯಗಳು ನೋಡತಕ್ಕಂಥ ಸಮಯದಲ್ಲಿ ನಮ್ಮ ಮನಸ್ಸಿಗೆ ಒಂದು ಬರುತ್ತೆ. ಏನಂತ ಹೇಳಿದ್ರೆ, ಅಯ್ಯೋ ನಾನು ಎಷ್ಟರವನು, ನಾನು ಏನು ದೇತಕ್ಕೂ ಬರೋದಿಲ್ವೇ, ನನಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ನಾನು ಅವ್ರ ಥರ ನಾನು ಸುಂದರವಾಗಿಲ್ಲ, ಅವ್ರ ಥರ ನನಗೆ ನನಗೆ ಎಜುಕೇಶನ್ ಇಲ್ಲ, ಅವ್ರ ಥರ ನನಗೆ ಹಣ ಇಲ್ಲ, ಅವ್ರ ಥರ ನನಗೆ ಇನ್ನೊಬ್ಬರ ಥರ ನನಗೆ ಆಸ್ತಿ ಇಲ್ಲ, ಇನ್ನೊಬ್ಬರ ಥರ ನನಗೆ ಆ ಏನಂತ ಮನೆ ಇಲ್ಲ, ಇನ್ನೊಬ್ಬರ ಥರ ನನಗೆ ಕೆಲಸ ಇಲ್ಲ. ಈ ವಿಧವಾಗಿರ್ತಕ್ಕಂಥ ಅನೇಕ ವಿಷಯಗಳ ಬಗ್ಗೆ ನಾವು ಏನ್ ಮಾಡ್ತೀವಿ, ಆ ನೆಗೆಟಿವ್ ಆಗಿ ನಮ್ಮನ್ನ ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ, ಇನ್ನೊಬ್ಬರ ಮೇಲೆ ಕಂಪ್ಯಾರಿಸನ್ ಮಾಡ್ಕೊಳ್ತೀವಿ. ಈ ಕಂಪ್ಯಾರಿಸನ್ ಮಾಡತಕ್ಕಂಥ ಸಮಯದಲ್ಲಿ ನಾವು ಎಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ, ನಾವು ಆ ಆ ರೀತಿಯಾಗಿರ್ತಕ್ಕಂಥ ಕಂಪ್ಯಾರಿಸನ್ ಮಾಡತಕ್ಕಂಥ ಸಮಯದಲ್ಲಿ ನಾವು ದೇವರಿಗೆ ಮೆಚ್ಚುಗೆ ಆಗಿರೋದಿಲ್ಲ. ಇದು ದೇವರ ಸಮ್ಮುಖದಲ್ಲಿ ನಾವು ಸೈತಾನನಿಗೆ ಒಳಪಟ್ಟು ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮನ್ನ ನಾವು ತಗ್ಗಿಸಿಕೊಳ್ಳತಕ್ಕಂಥ ಮನೋಭಾವತನ ಬಂದು. Hallelujah, Hallelujah.
Hallelujah. Hallelujah.
Hallelujah.
ದೇವರು ಹೇಳ್ತಾರೆ, ನೀನು you are so precious. English ಅಲ್ಲಿ ಹೇಳುತ್ತೆ, ಓದಮ್ಮ ಇನ್ನೊಂದ್ಸರಿ.
I will give up whole nations to save your life, because you are precious to me.
hmm because you are so precious to me. Hallelujah. ಈ Precious ಅಂತ ಹೇಳಿದ್ರೆ ಏನ ಏನಪ್ಪಾ, ಬಹಳ ಅಮೂಲ್ಯ ಅಂತ ನಾವು ಹೆಸರಿಟ್ಕೊಂಡ್ಬಿಡ್ಬೋದು, ಅಮೂಲ್ಯ ಅಂತ ಅಥವಾ ಮಾನ್ಯ ಅಂತ ನಾವು ಹೆಸರಿಟ್ಕೋಬಹುದು.
Hallelujah.
ಆದ್ರೆ ದೇವರ ದೃಷ್ಟಿಯಲ್ಲಿ ನಾವು ಅಮೂಲ್ಯವಾಗಿರ್ತಕ್ಕಂಥವರಾಗಿ
Hallelujah.
S.
ನೋಡಿ, ಚಿನ್ನ ವಜ್ರ ವೈಡೂರ್ಯಗಳನ್ನ ತಕೊಂಡೋಗಿ ಹೊರಗಡೆ ಸೆಲ್ಫ್ ಮೇಲೆ ಇಡಲ್ಲ ಅಥವಾ ಗೋಡೆ ಮೇಲೆ ಇಡಲ್ಲ. ಎಲ್ಲಿಡ್ತಾರೆ?
ಬೀರುನಲ್ಲಿ ಭದ್ರಿಸಿಡ್ತಾರೆ,
ಬೀರುನಲ್ಲಿ ಸೇಫ್ಟಿಯಾಗಿ ಅದಕ್ಕೆ ಆ ಲಾಕ್ ಹಾಕಿ ಏನ್ ಮಾಡ್ತಾರೆ, ಅದನ್ನ ಸೇಫ್ಟಿ ಮಾಡ್ಕೊಳ್ತಾರೆ.
ಲಾಕರ್ ಮಾಡಿಸಿ ಸೇಫ್ಟಿ ಆಗಿರ್ತಾರೆ.
ಯಾಕೆಂದ್ರೆ that was the precious, ಅದು ತುಂಬಾ ಬೆಲೆ ಬಾಳತಕ್ಕಂಥ. ಸೊ ನೀನು ದೇವರ ದೃಷ್ಟಿಯಲ್ಲಿ, ದೇವರು ಹೇಳ್ತಾರೆ, ನಿನ್ನ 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 ದೃಷ್ಟಿ, ಈ ಪ್ರಪಂಚದ ದೃಷ್ಟಿಯಲ್ಲಿ ನೀನು ಏನೂ ಅಲ್ಲ, you are nothing, just you are nothing, ರದ್ದಿ ಪೇಪರ್. ಅದು ದೇವರ ದೃಷ್ಟಿಯಲ್ಲಿ you are so precious.
Amen. Praise the Lord.
ಆಮೇನ್.
Praise the Lord.
ನಾನು ದೇವರ ದೃಷ್ಟಿಯಲ್ಲಿ ಅಮೂಲ್ಯನಾಗಿದ್ದೇನೆ.
ಸ್ತೋತ್ರ.
ಒಂದು ವೇಳೆ ತಂದೆ ತಾಯಿಗಳು, ಸಂಬಂಧಿಕರು, ಸ್ನೇಹಿತರು, ಅಥವಾ ನೀ ಕೆಲಸ ಮಾಡತಕ್ಕಂಥ ಸ್ಥಳ, ಅಥವಾ ನೀ ಪ್ರಯಾಣ ಮಾಡತಕ್ಕಂಥ ಸ್ಥಳಗಳು ನಿಮ್ಮನ್ನ ಕೀಳಾಗಿ ಜನ ನೋಡಿದ್ರೆ, ಅಂದ್ರೆ ನಿನ್ನೊಳಗಡೆ ದೇವರಿದ್ದಾನೆ, ದೇವರ ಪ್ರಸನ್ನತೆ ನಿನ್ನ ಮೇಲೆ ಇದೆ. ನೀನು ನೀನು ತಿಳ್ಕೊಳ್ಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಮನುಷ್ಯರಿಗೆ ನಾನು ಬೇಡವಾಗಿರ್ಬೋದು, ಆದ್ರೆ ನನ್ನ ದೇವರಿಗೆ ನಾನು ಅಮೂಲ್ಯನಾಗಿದ್ದೇನೆ.
Amen. Hallelujah.
Amen.
ಆಮೇನ್.
Amen.
ತಂದೆ ತಾಯಿಗಳನ್ನು ಬೇಡವಾಗಿರ್ಬೋದು, ಸ್ನೇಹಿತರಿಗೆ ನಾನು ಬೇಡವಾಗಿರ್ಬೋದು, ಸಂಬಂಧಿಕರನ್ನ ಬೇಡವಾಗಿರ್ಬೋದು, ಅಥವಾ ಒಂದು ವೇಳೆ ಗಂಡನಿಗೆ ಬೇಡವಾಗಿರ್ಬೋದು, ಅಥವಾ ಹೆಂಡತಿಗೆ ಬೇಡವಾಗಿರ್ಬೋದು. ಅಲ್ಲೆಲೂಯ.
Hallelujah.
Hallelujah.
ಅದು ನಾನು ದೇವರ ದೃಷ್ಟಿಯಲ್ಲಿ I am so precious, I am so precious, thank God you make me a precious ಎಂಬುದಾಗಿ ದೇವರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕಾಗುತ್ತೆ. Hallelujah,
Hallelujah.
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 ಇದಕ್ಕೆ ಇನ್ನೊಂದು ವಚನ ಹೇಳುತ್ತೆ, ಪ್ರಕಟಣೆ ಮೂರರಲ್ಲಿ ಒಂಬತ್ತನೇ ವಚನ, ಪ್ರಕಟಣೆ Revelation chapter three verse nine.
Listen, as for that group that belongs to Satan, those liars who claim that they are Jews but are not, I will make them come and bow down to your feet.
hmm hmm
They will all know what that I love you.
ಹ್ಮ್ ಓದಿ.
ಇನ್ನು
ಇಲ್ಲ, ಸಾಕು.
ನಾನು ನಿಮಗೆ ಅನುಗ್ರಹಿಸುವುದೇನೆಂದರೆ, ತಾವು ಯೆಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನನ ಸಮು ಸಮಾಜದವರಲ್ಲಿ ಕೆಲವರು ಬಂದು ನಿನ್ನ ಪಾದಗಳ ಮುಂದೆ ಬೀಳುವ ಬೀಳುವಂತೆಯೂ ನಿನ್ನನ್ನು ನಾನು ಪ್ರೀತಿಸಿದ್ದನ್ನು ತಿಳಿದು ತಿಳಿದುಕೊಳ್ಳುವಂತೆ ಮಾಡುವೆನು.
ನಾನು ನಿನಗೆ ಅನುಗ್ರಹಿಸುವುದೇನೆಂದರೆ ತಾವು ಯಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನನ ಸಮಾಜದವರಲ್ಲಿ ಕೆಲವರು ಬಂದು ನಿನ್ನ ಪಾದಗಳ ಮುಂದೆ ಬೀಳುವಂತೆಯೂ ನಿನ್ನನ್ನು ನಾನು ಪ್ರೀತಿಸಿದ್ದನ್ನು ತಿಳ್ಕೊಳ್ಳುವಂತೆಯೂ ಮಾಡುವೆನು. ದೇವರು ವಿಶೇಷವಾಗಿ ನಿಮಗೋಸ್ಕರ ಮಾತಾಡ್ತಾರೆ ವಾಕ್ಯ.
Amen.
ದೇವರು ಏನ್ ಹೇಳ್ತಾರೆ, ನಾವು ಯಹೂದ್ಯರು ಅಂತ ಹೇಳಿದ್ರೆ ಈಗ ಅವರು ನೀವು ಯೇಸು ಸ್ವಾಮಿನ ಸ್ವೀಕಾರ ಮಾಡ್ಕೊಂಡಿದ್ರಿಂದ ನೀವು ಕೀ ನಿಮ್ಮನ್ನ ಕೀಳಾಗಿ ನೋಡ್ತಾರೆ. ನಿಮ್ಮ ಸ್ವಂತ ಬಂಧು ಬಳಗ, ತಾಯಿ ತಂದೆ, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಇದ್ಯಾವುದೋ ಒಂದು ದೇವರ ತಿಳ್ಕೊ ಸ್ವೀಕಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕ್ರಿಶ್ಚಿಯನ್ಸ್ಗೆ ಹೋಗ್ಬಿಟ್ಟಿದ್ದಾರೆ. ಆ ಕ್ರಿಶ್ಚಿಯನ್ಸ್ ಅಂತ ಹೇಳಿದ್ರೆ ಅವರು ಏನಂತ ಹೇಳಿದ್ರೆ ಡೌನ್ ಟು ಅರ್ತ್, ಅಂದ್ರೆ ಅವರು ಏತಕ್ಕೂ ಬಾರದು ಕೆಳ ಮಟ್ಟದವರು ಎಂಬುದಾಗಿ. ಆದ್ರೆ ಇಲ್ಲಿ ಅವ್ರು ಹೇಳ್ತಾರೆ, ಯೇಸು ಸ್ವಾಮಿ ಏನ್ ಹೇಳ್ತಾರೆ ಅಂದ್ರೆ, ನಾನು ನಿನಗೆ ಅನುಗ್ರಹಿಸುವುದನ್ನು ತಾವು ಯಹೂದ್ಯರೆಂದು ಸುಳ್ಳಾಗಿ ಕೊಚ್ಚಿಕೊಳ್ಳುವ ಸೈತಾನ ಸಮಾಜರು ಕೆಲವರು ಬಂದು, ಒಂದು ದಿನ ಬರುತ್ತೆ ಯಾರೆಲ್ಲ ತಾವು ಹೆಚ್ಚಿನವರು, ನಾನು ಉನ್ನತವಾದವು, ನಾನು ಉನ್ನತ ಜಾತಿ ಇರ್ತಕ್ಕಂಥ, ಉನ್ನತ ಸಮಾಜ ಇರ್ತಕ್ಕಂಥ ಎಂಬುದಾಗಿ ಯಾರೆಲ್ಲ ನಿಮ್ಮ ಮುಂದೆ ಹೇಳಿದಾರೋ ಅವರೇ ಒಂದು ನಿಮ್ಮ ಪಾದಗಳು ಬಂದು ಬೀಳುವಂತ ದೇವರು ಮಾಡ್ತಾರೆ.
Amen. Hallelujah.
ಯಾಕೆಂತ ಹೇಳಿದ್ರೆ ದೇವರು ನಿಮ್ಮನ್ನ ಪ್ರೀತಿಸಿದ್ದು ತಿಳ್ ಅವ್ರು ತಿಳ್ಕೊಳ್ಬೇಕೆಂಬುದಾಗಿ ದೇವರು ಮಾಡ್ತಾರೆ. ಹಲ್ಲೆಲೂಯಾ.
Hallelujah.
ಇದು ದೇವರು ಮಾಡತಕ್ಕಂಥ ಕಾರ್ಯ. ಅದಕ್ಕೆ ಇನ್ನೊಂದು ವಾಕ್ಯ ಕೆಳಗಡೆ ನಾವು ಯೆಶಾಯ ನಲವತ್ತ ಮೂರು ಐದನೇ ವಚನ ಓದೋಣ. ನಲವತ್ತ್ ಮೂರು ಐದು.
Do not be afraid. I am with I am with you.
Do not be afraid, I am with you.
From the distant east and the farthest west, I will bring your people home.
Hmm hmm Amen.
Mm. Praise the Lord.
ದೇವರು ಹೇಳ್ತಾರೆ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ನಿನ್ನ ಸಂತತಿಯವರನ್ನ ಮೂಡಳದಿಂದ, ಮೂಡಣ ಅಂದ್ರೆ ಈಸ್ಟ್ ಫ್ರಮ್ ವೆಸ್ಟ್, ನನ್ನ ನಿನ್ನವರು ನಿನ್ನ ಹತ್ರ ನಾನು ತರ್ತೀನಿ, ಭಯಪಡಬೇಡ. ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೋ, ಎಷ್ಟೇ ದೂರ ಇದ್ರೂ ಕೂಡ ಅವ್ರು ನಿನ್ ಅವ್ರ ಬಳಿ ನೀನು ಹೋಗೋದಿಲ್ಲ, ನಿನ್ನ ಬಳಿಗೆ ಅವರನ್ನೇ ಕರ್ತಕೊಂಡು. ಅಲ್ಲೆಲೂಯ.
Hallelujah.
ಇದು ದೇವರು ಕೊಡತಕ್ಕಂಥ ವಾಗ್ದಾನ ಮಾಡಿ.
Amen.
ಇನ್ನೊಂದು ವಚನ ಓದಿಕೊಳ್ಳೋಣ, ಜಕರಿಯ ಎಂಟನೇ ಏಳನೇ ವಚನ.
ಜಕರಿಯ ಎಂಟು ಏಳು.
I will rescue my people from the lands where they have been
hmm
Habakkuk ಆದ್ಮೇಲೆ ಬರ್ತಾನ.
taken, and I will bring them back from east and west to live in Jerusalem.
Habakkuk ಆದ್ಮೇಲೆ ಬರ್ತಾನೆ.
Amen.
They will be my people, and I will be their God, ruling over
hmm amen.
ಹಗ್ಗಾಯ ಹಗ್ಗಾಯ ಆದ್ಮೇಲೆ ಬರ್ತಾನ.
them faithfully and justi- justly.
Malachi ಹಿಂದೆಗಡೆ.
ಜಕರಿಯದಲ್ಲಿ ದೇವರ ವಾಕ್ಯ, ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಇಗೋ ನಾನು ನನ್ನ ಜನರನ್ನು ಮೂಡಣ ದೇಶದಿಂದಲೂ ಪಡವಣ ದೇಶದಿಂದಲೂ ಬರ ಪಾರು ಮಾಡಿ ಬರಗೊಳಿಸುವೆನು. ಹಲ್ಲೆಲೂಯಾ.
Hallelujah.
ಆತನ ಬರಗೊಳಿಸ್ತಕ್ಕಂಥ ಸ್ಥಳ ಅವರು ಯೆರೂಸಲೇಮಿನೊಳಗೆ ವಾಸವಾಗಿರುವ ಸತ್ಯ ಸಂಧತಿಯಿಂದಲೂ ಸದ್ಧರ್ಮದಿಂದಲೂ ಅವರು ನನಗೆ ಪ್ರಜೆಯಾಗಿರುವ ಹಾಗೆ ನಾನು ಅವರಿಗೆ ದೇವರಾಗಿರುವೆನು.
ಅಲ್ಲಿ
ಇದು ಸೇನಾಧೀಶ್ವರನಾದ ಯೆಹೋವನ ಮಾತು. ದೇವರು ಹೇಳ್ತಾರೆ, ಎಷ್ಟೇ ಪ್ರಯಾಸ ಪಟ್ಟರು, ಎಷ್ಟೇ ದೂರ ಇದ್ದರು, ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಾನು ಅವರೆಲ್ಲರನ್ನು ಕೂಡ ಸೇರಿಸುವ ಕಾಲ ಒಂದು ಕಾಲ ಬರುತ್ತೆ. ಆವಾಗ ನಾನು ಯಾರಂತ ಜನಗಳು ಅವ್ರಿಗೆ ಗೊತ್ತಾಗುತ್ತೆ ನಾನು ಯಾಕೆ ಅವರನ್ನು ಬರಮಾಡಿಕೊಂಡೆ. ಆಮೇನ್.
ಆಮೇನ್.
ಹಾಲೆಲೂಯಾ.
ಹಾಲೆಲೂಯಾ.
ಅದನ್ನ ದೇವರು ಹೇಳ್ತಾನೆ, ಭಯಪಡಬೇಡ, ಕಳವಳಗೊಳ್ಳಬೇಡ, ನಾನು ನಿನ್ನ ದೇವರು. I am your God. நான் உன்னுடைய தேவன். பயப்படாதே, திகையாதே, நான் உன்னோடு இருப்பேன். நான் உன்னுடைய தேவன். நான் உனக்காக தான் இருக்கிறேன், உனக்காக தான் நான் மரித்திருக்கிறேன், உனக்காக தான் உயிரோடு எழுந்திருக்கிறேன். நீ நித்திய நித்தியமாய் நான் உயிரோடு இருந்து நான் திரும்பி வரப்போகிறேன். நீ ஆயத்தமாய் இருந்தால் நான் உன்னை ஏற்றுக்கொள்ளுவேன். அல்லேலூயா.
ಹಾಲೆಲೂಯಾ.
ಸಿದ್ಧವಾಗಿರೋದಾದ್ರೆ ನಾನು ತೆಗೆದುಕೊಂಡು ಹೋಗ್ತೇನೆ.
ಆಮೇನ್. ಸ್ತೋತ್ರಂ ರಾಜ.
ಯೇಸು ಬರುವ ಕಾಲ ಬಹಳ ಸಮೀಪವಾಗಿದೆ.
ಹಾಲೆಲೂಯಾ.
ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಳಬೇಕು.
ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ,
Just prepare ourselves to meet God. ದೇವರನ್ನ ನಾವು ಎದುರುಗೊಳ್ಬೇಕಾದ್ರೆ ನಾವು ಸಿದ್ಧವಾಗಿರ್ಬೇಕು.
Hallelujah.
Let be ready to meet our King, our Lord, our Creator, our bridegroom.
amen.
ನಾವು ಯೇಸು ಮೊದಲಿಂದ ನೋಡೋದಕ್ಕೋಸ್ಕರ ನಾವೆಲ್ಲ ಸಿದ್ಧವಾಗಬೇಕಂತ.
ಸ್ತೋತ್ರಂ ರಾಜ.
ಎಸ್.
ಅದಕ್ಕೆ ಯೇಸು ಹೇಳ್ತಾರೆ, ನಾನು ನಿನ್ನ ಬೈ ನಾನು ನಿನ್ನ ಕೈ ಬಿಡೋದಿಲ್ಲ, ನಿನ್ನ ದೃಷ್ಟಿಯಲ್ಲಿ ಮಾನ್ಯನು, ಅಮೂಲ್ಯನು, ಪ್ರಿಯನೂ ಆಗಿರೋದ್ರಿಂದ ಕೂಡ.
ಆಮೇನ್.
You are so precious in my eyes. You are so precious in my sight. Don't be afraid. I will be with you. Amen.
Amen.
Hallelujah.
Hallelujah.
ದೇವರಿಗೆ ನಾವು ಕೃತಜ್ಞತೆಗಳು ಸಲ್ಲಿಸಬೇಕು. ಈ ಸಮಯದಲ್ಲಿ ದೇವರು ನಾನು ದೃಷ್ಟಿಯಲ್ಲಿ ಮಾನ್ಯನು, ಪ್ರಿಯನು, ಅಮೂಲ್ಯನಾಗಿದ್ದೇನೆ. ಎಲ್ಲರೂ ನನ್ನನ್ನು
ಕೈ ಬಿಟ್ಟರು ನೀನು ಕೈ ಬಿಡುವ ದೇವರಲ್ಲ.
ನೀನು
ಎಲ್ಲಾರು ನನ್ನನ್ನು ಕೈ ಬಿಟ್ಟರು ನೀನು ಕೈ ಬಿಡುವ ದೇವರಲ್ಲ.
ನಾನು ಪ್ರಾರ್ಥನೆ
ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರವೇ ಇರುವವನೇ, ನನ್ನ ಪ್ರೀತಿಯ ಯೇಸುವೇ.
ನನ್ನ ಪ್ರೀತಿಯ ಯೇಸುವೇ, ಆರಾಧನೆ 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 ನಿಮಗೆ, ಆರಾಧನೆ ಆರಾಧನೆ.
ಆರಾಧನೆ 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 ನಿಮಗೆ.
ನಾನು
ಪ್ರಾರ್ಥನೆ ಮಾಡುವಾಗ
ಮಾಡುವಾಗ ಯೇಸುವೇ
ನನ್ನ ಹತ್ತಿರವೇ ಇರುವವನೇ, ನನ್ನ ಪ್ರೀತಿಯ ಯೇಸುವೇ.
ಸಪ ನನ್ನ ಯೇಸುವೇ. ಕರ್ತನಿಗೆ ಸ್ತೋತ್ರ. ವಾಕ್ಯ ಹೇಳಿದೆಯಲ್ಲ ಸ್ವಾಮಿ, ನೀನು ಮಾನ್ಯನು ಪ್ರಿಯನು, ನಾನು ನನ್ನ ಜೊತೆ ಇರ್ತೇನೆ, ಭಯಪಡಬೇಡ, ನಾನು ನಿನ್ನ ದೇವರೆಂಬುದಾಗಿ. ದೇವರೇ, ನಿನ್ನ ಸ್ವಂತ ಜನರ ಮುಂದೆ ಯಹೂದ್ಯರೆಂದು ಕೊಚ್ಚಿಕೊಳ್ಳುವವರು ದೇವರೇ, ಅವರು ನಿನ್ನ ಪಾದಗಳ ಬಳಿ ಬಂದು ಬೀಳುವರೆಂಬುದಾಗಿ ಪ್ರಕಟಣೆ ಮೂರು ಒಂಬತ್ತರ ಪ್ರಕಾರವಾಗಿ ಕರ್ತನೆ, ನಿನ್ನ ಕರಗಳು ಈ ಕುಟುಂಬದ ಮೇಲೆ ನೀನು ಚಾಚುವುದಕ್ಕಾಗಿ ಸ್ತೋತ್ರಪ್ಪ. ಕರ್ತನೆ, ನಮಗೋಸ್ಕರವಾಗಿ ಮಾತನಾಡುವ ದೇವನಾಗಿ.